ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೆನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ಅಂಗಡಿಗೆ ಹೋಗ್ತಿರ್ಬೇಕಾದ್ರೆ ವಿಕ್ರಮ್ ಅಂಗಡಿ ಎದುರುಗಡೆ ಜೀಪ್ ನಿಲ್ಸ್ಕೊಂಡು ನಿಂತಿರ್ತಾನೆ. ಆವಾಗ ವೇದ ಹೋಗ್ತಾ ಇರೋದನ್ನ ತಡೆದು ವೇದನ ಕೈ ಹಿಡ್ಕೊಳ್ತಾನೆ. ಆವಾಗ ವೇದ ಕೈಯನ್ನು ತಪ್ಪಿಸ್ಕೊಂಡು, ಏಯ್ ನಿನಗೆ ಎಷ್ಟು ಸಲ ನಾನು ಹೇಳಿದ್ದೇನೆ, ನನ್ನ ಎದುರಿಗೆ ನೀನು ಕಾಣಿಸ್ಕೊಳ್ಬೇಡ, ಹಾಗೆ ನಿನ್ನ ಮುಖನ ನನಗೆ ಕಾಣಿ ತೋರಿಸ್ಬೇಡ ಅಂತ ಹೇಳಿ ಎಷ್ಟೇ ಹೇಳಿದ್ರು ನಿನಗೆ ಅರ್ಥನೇ ಆಗ್ತಿಲ್ವಲ್ಲ, ಮತ್ತೆ ಇಲ್ಲಿಗೆ ಬಂದು ಇವಾಗ ಅಡ್ಡ ಹಾಕಿ ಕೈ ಹಿಡ್ಕೊಳ್ತಿದ್ಯಲ್ಲ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನನಗೆ ನಿನ್ನನ್ನು ನೋಡಬೇಕು ಅನ್ನೋ ಆಸೆ ಆಗಲಿ ಅಥವಾ ನಿನ್ನನ್ನು ಮಾತಾಡಿಸ್ಬೇಕು ಅನ್ನೋ ಆಸೆ ಆಗಲಿ ಏನೂ ಇಲ್ಲ, ಅದನ್ನೆಲ್ಲ ನೀನು ಕಳ್ಕೊಂಡಾಯ್ತು. ಹೇಗೂ ನಿನಗೆ ನನ್ನ ಮಾತಿನ ಬಗ್ಗೆ ಭರವಸೆನೂ ಇಲ್ಲ, ನಂಬಿಕೆನೂ ಇಲ್ಲ ಅಂದಮೇಲೆ ನಾನು ಯಾಕೆ ನಿನ್ನ ಹತ್ರ ಮಾತಾಡಬೇಕು, ನಿನ್ನನ್ನು ನೋಡಬೇಕು? ಆದರೆ ನನ್ನಿಂದ ನಿನಗೆ ನಷ್ಟ ಆಗಿದೆ, ಆ ನಷ್ಟನ ನಾನು ಸ್ವಲ್ಪ ಮಟ್ಟಿಗಾದರೂ ಪರಿಹಾರ ಮಾಡಿ ಹೋಗುವ ಅಂತ ಹೇಳಿ ಸ್ವಲ್ಪ ಹಣನ ನಿನಗೆ ಕೊಡಲಿಕ್ಕೆ ಬಂದಿದ್ದೆ ಬಂದಿದ್ದೇನೆ ಅಂತ ಹೇಳಿ ಹಣನ ವೇದನಿಗೆ ಕೊಡ್ತಾನೆ. ಆವಾಗ ವೇದ ಹೇಳ್ತಾಳೆ, ಓ ಹಣದ ನೆಪದಲ್ಲಿ ಭಿಕ್ಷೆ ಹಾಕಿ ಹೋಗೋಣ ಅಂತ ಹೇಳಿ ನನಗೆ ಬಂದ್ಯಾ ನೀನು, ನಾನು ಎಷ್ಟು ಸ್ವಾಭಿಮಾನಿ ಅಂತ ಹೇಳಿ ನಿನಗೆ ಗೊತ್ತಲ್ವಾ? ನಿನ್ನ ಹಣದ ಭಿಕ್ಷೆಯ ನೆಪದಲ್ಲಿ ನನ್ನ ಸ್ವಾಭಿಮಾನಕ್ಕೆ ದಟ್ಟೆ ಧಕ್ಕೆ ತರಬೇಕು ಅಂತ ಹೇಳಿ ಬಂದಿದ್ದೀಯಾ, ಅದಂತೂ ನಿನಗೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂಥ ಕೆಲಸನ ನಾನು ಯಾವತ್ತೂ ಮಾಡುವುದಿಲ್ಲ, ಹಾಗೆ ನನಗೆ ಯಾರ ಸಹಾಯನೂ ಬೇಕಾಗಿಲ್ಲ, ನೀನು ಇಲ್ಲಿಂದ ಹೊರಟು ಹೋಗು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಈ ಊರಲ್ಲಿ ನಿನಗೆ ನಾನು ಸಹಾಯ ಮಾಡೋದು ಬಿಟ್ಟರೆ ಬೇರೆ ಯಾರು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಯಾರು ಮಾಡೋದೂ ಇಲ್ಲ. ಹಾಗೆ ನಿನಗೆ ನಾನು ಸಹಾಯ ಮಾಡಿಲ್ಲ ಅಂತ ಹೇಳಿದರೆ ನಿನಗೆ ಆ ಅಂಗಡಿನ ಮೊದಲಿನ ಥರ ಮಾಡಲಿಕ್ಕೂ ಸಾಧ್ಯ ಇಲ್ಲ ಅಂತ ಹೇಳಿದಾಗ ವಿ ವೇದ ಹೇಳ್ತಾಳೆ, ಓ ಏನು ಚಾಲೆಂಜ್ ಮಾಡ್ತಾ ಇದ್ದೀಯಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಓ ಹಾಗೆ ಅಂದ್ಕೋ, ಹಾಗಾದರೆ ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ, ನಿನಗೆ ಆ ಅಂಗಡಿನ ಮೊದಲಿನ ಥರ ಮಾಡಲಿಕ್ಕೆ ನನ್ನ ಸಹಾಯ ಇಲ್ಲದೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹಾಗಾದರೆ ನೋಡೇ ಬಿಡೋಣ, ನಿನ್ನ ಚಾಲೆಂಜನ್ನು ನಾನು ಒಪ್ಕೊಳ್ತಾ ಇದ್ದೀನಿ, ಆ ಅಂಗಡಿನ ಯಾರ ಸಹಾಯನೂ ಇಲ್ಲದೆ ನಾನು ಮೊದಲಿನ ಥರ ಮಾಡೇ ಮಾಡ್ತೀನಿ, ಒಂದು ವೇಳೆ ನನಗೆ ಆಗಿಲ್ಲ ಅಂತಾದರೆ ನಾನು ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹೌದಾ, ಇದು ಒಂದು ರೀತಿ ಚೆನ್ನಾಗಿದೆ, ಹಾಗೆ ಮಾಡೋಣ, ಒಂದು ವೇಳೆ ನೀನು ನನ್ನ ಸಹಾಯ ಇಲ್ಲದೆ ಆ ಅಂಗಡಿನ ಮೊದಲಿನ ಥರನೇ ಮಾಡಿದರೆ ನಾನು ಅದೇ ಅಂಗಡಿಯಲ್ಲಿ ನಿನ್ನ ಕೆಲಸದ ಆಳಾಗಿ ದುಡಿತೀನಿ ಅಂತ ವಿಕ್ರಮ್ ಕೂಡ ಹೇಳ್ತಾನೆ. ಸರಿ ಹಾಗಾದ್ರೆ ಅಂತ ಹೇಳಿ ಇಬ್ರು ಕೂಡ ಚಾಲೆಂಜ್ ಅನ್ನ ಹಾಕೊಂಡು ಹೋಗ್ತಾರೆ. ಈ ಕಡೆ ವಿಶ್ವ ತುಂಬಾನೇ ಖುಷಿಯಾಗಿರ್ತಾನೆ, ಯಾಕೆಂದ್ರೆ ವೇದ ವಿಕ್ರಮ್ ಬಗ್ಗೆ ಇಟ್ಕೊಂಡಿರುವ ನಂಬಿಕೆ ಇವತ್ತು ಸ್ವಲ್ಪ ಇದ್ದಿದ್ರು ಕೂಡ ಎಲ್ಲ ಹುಸಿಯಾಗಿ ಹೋಯ್ತು. ಆ ವಿಕ್ರಮ್ ಬರೋದಕ್ಕಿಂತ ಮುಂಚೆನೆ ನಾನು ಅಲ್ಲಿಗೆ ಹೋಗಿ ಒಳ್ಳೆ ಕೆಲಸನ ಮಾಡಿಬಿಟ್ಟೆ, ಇನ್ಮೇಲೆ ನನ್ನನ್ನ ಮತ್ತೆ ವೇದ ಅವ್ರನ್ನ ದೂರ ಮಾಡ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ವೇದ ಅವರು ಆದಷ್ಟು ಬೇಗ ನನ್ನವರಾಗ್ತಾರೆ. ಈ ಕಡೆ ಪ್ರಣಿ ಕೂಡ ವಿಕ್ರಮ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ಪ್ರಣಿ ಅಂದ್ಕೊಳ್ತಾನೆ, ಇದರಲ್ಲಿ ವಿಕ್ರಮ್ ಅಣ್ಣಂದು ಯಾವ ತಪ್ಪು ಇಲ್ಲ, ವಿಕ್ರಮ್ ಅಣ್ಣ ತುಂಬಾನೇ ಒಳ್ಳೆಯವರು, ಆದರೆ ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ವಿಕ್ರಮ್ ಅಣ್ಣನ ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾ ಇದ್ದಾರೆ, ಹೇಗಾದ್ರೂ ಮಾಡಿ ನಾನು ಇದನ್ನ ಸರಿ ಮಾಡಬೇಕು, ನಾನು ವಿಕ್ರಮ್ ಅಣ್ಣಂಗೆ ಹೆಲ್ಪ್ ಮಾಡಬೇಕು ಅಂತ ಪ್ರಣಿ ಅಂದ್ಕೊಳ್ತಾನೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.